Hi friends, welcome back to my channel Rani Kannada vlogs. ನಾನಿವತ್ತು ನನ್ನ ಮಗಳ ಹತ್ರ ಒಂದು ಕ್ವಿಸ್ ಥರ ಏನೋ ಒಂದು ಕ್ವಶನ್ ಕೇಳ್ತೀನಿ ಫ್ರೆಂಡ್ಸ್. ನನ್ನ ಮಗಳು ಅದನ್ನು ಎಷ್ಟು ಮಟ್ಟಿಗೆ ಎಷ್ಟು ಮಟ್ಟಿಗೆ ಹೇಳ್ತಾಳೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ರಾಕ್ಟಿಕಲಾಗೆ ಕೇಳ್ತೀನಿ, ನಾನು ಅವಳಿಗೆ ಕ್ಲೂನೇ ಕೊಟ್ಟಿಲ್ಲ. ಬನ್ನಿ ಅವಳ ಜೊತೆಗೆ ನಾನು ಇವಾಗ ಹೋಗ್ಬಿಟ್ಟು ಒಂದು ಕ್ವಶನ್ ಕೇಳ್ತೀನಿ, ಅವಳು ಹೇಗೆ ಯಾವ ಥರ ಆನ್ಸರ್ ಮಾಡ್ತಾಳೆ ಅನ್ನೋದನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಆಶಾ, ನಮ್ಮಿಬ್ಬರಲ್ಲಿ ಸೇಮ್ ಟು ಸೇಮ್ ಇದೆ, ಏನು ಹೇಳೆ?
ಹ್ಞೂ. ಏನು
ಸೇಮ್ ಟು ಸೇಮ್ ಏನೋ ಒಂದಿದೆ.
ಹೇಳಲಾ?
ಹಾಂ ನಿಜ, ಕರೆಕ್ಟಾಗಿ ಹೇಳು.
ಕರೆಕ್ಟಾಗಿ ಆಯ್ತಾ?
ಕರೆಕ್ಟಾಗಿ ಹೇಳಿದ್ರೆ ಒಂದು ಕಡಲೆ ಬೀಜ ಕೊಡ್ತೀನಿ,
ಬೇಡಮ್ಮ ನನಗೆ ಚಕ್ಲಿನೂ ಬೇಡ, ಮಾವಿನಕಾಯಿನೂ ಬೇಡ.
ಇಲ್ಲ ಚಕ್ಲಿ ಕೊಡು, ಮಾವಿನಕಾಯಿ ಸೇಮ್ ಬೇಕು ಕರೆಕ್ಟ್ ಹೇಳು.
ಹೇಳ, ಏನು ಕೊಡಬೇಡ, ಹೇಳ್ತೀನಿ.
ಆಯಿತು,
Jeans pant.
Exactly correct.
ಹೆಂಗೆ ನಾವು
ನೋಡಿ ಫ್ರೆಂಡ್ಸ್, ಎಷ್ಟು ಬ್ರಿಲಿಯಂಟ್ ಇದ್ದಾಳೆ ನನ್ನ ಮಗಳು, ಬ್ರಿಲಿಯಂಟ್.
ಯಾವ ಬ್ರಿಲಿಯಂಟ್ ಇಲ್ಲ, ಅದು ಎಂಥವ್ರು ಹೇಳಿ ಹೇಳ್ತಾರೆ. ಇಲ್ಲಿ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಪ್ಯಾಂಟ್ ಹಾಕಿದ್ದೀವಿ ಅಷ್ಟೇ.
ಎಸ್, ನಂದು ಜೀನ್ಸ್ ಪ್ಯಾಂಟು, ಅವಳದು ಜೀನ್ಸ್ ಪ್ಯಾಂಟು ಬ್ಲ್ಯಾಕ್.
ಅದು ಸ್ಟಾರ್ಟಿಂಗ್ ಕೇಳಬೇಕಾದ್ರೆ ಆನ್ ಮಾಡ್ಕೊಂಡು ಕೇಳಬೇಕು, ಆ ಕ್ಯೂರಿಯಾಸಿಟಿ ಇನ್ನೂ ಚೆನ್ನಾಗಿರುತ್ತೆ. ಏನಪ್ಪ ಕೇಳ್ಬಿಟ್ಟು ವೀಡಿಯೋ ಮಾಡ್ತೀನಿ.
ಇನ್ನೊಂದು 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 ಕೇಳ್ತೀನಿ, ಅದು ಹಂಗೆ ಹೇಳೆ ಏನಂತ.
ಹಾಂ, ಆಯ್ತು ಆಯಿತು.
ಮೊನ್ನೆ
ಫಸ್ಟಿಂದ ಹೇಳ್ಕೊಂಡು ಹೋಗು.
ಅದಾಯ್ತಲ್ಲ, ಅದ್ರ ಜೊತೆಗಿದು ಇನ್ನೊಂದು ನಿನಗೆ ಇನ್ನೊಂದು ಕ್ವಶನ್ ಕೇಳ್ತೀನಿ ಆಯಿತಾ?
ಆಯ್ತು. ಹ್ಞೂ ಹ್ಞೂ.
ಏನು ಕ್ವಶನ್ ಅಂತಂದರೆ ಏನು ಕ್ವಶನ್ ಅಂತಂದರೆ ಮೊನ್ನೆ ನಮ್ಮಿಬ್ಬರು ಇಬ್ಬರದ್ದು ಜೀವನದಲ್ಲಿ ಒಂದು ಇನ್ಸಿಡೆಂಟ್ ಬದಲಾಯಿತು, ಅದು ಏನು?
ಮೊನ್ನೆ ಮೊನ್ನೆ ಅಂದರೆ?
ಹಾಂ, ಮೊನ್ನೆ ನೆನ್ನೆಲ್ಲ ಮೊನ್ನೆ ಒಟ್ಟು ಒಂದು ಎರಡು ಮೂರು ದಿನದೊಳಗೆ,
ಹ್ಞೂ,
ಮೊನ್ನೆ ಎಲ್ಲ ನೆನ್ನೆ ಏನೋ ಒಂದು ಇಬ್ಬರದು ಇನ್ಸಿಡೆಂಟ್ ಬ ಒಟ್ಟು ನಮ್ಮ ಜೀವನದಲ್ಲಿ ಏನೋ ಒಂದು ಬದಲಾವಣೆ ಆಯಿತು, ಅದು ಏನು?
ನಿನ್ನೆಲ್ಲ ಮೊನ್ನೆ
ಒಟ್ಟು ಹ್ಞೂ ಎರಡು ಮೂರು ದಿನದಿಂದ ಅದರೊಳಗೆ ಇಲ್ಲಿವರೆಗೂ
ಇಬ್ಬರ ಜೀವನದಲ್ಲೂ ಬದಲಾಗೈತೆ.
ಅದರೊಳಗೆ ಒಂದು ಇನ್ಸಿಡೆಂಟ್ ಒಂದು ಇನ್ಸಿಡೆಂಟ್ ಬದಲಾಗಿರೋದು.
ಅದೇ ನಾವು ನಮ್ಮೂರಾಗಿದ್ವಿ, ಇಲ್ಲಿ ಬಂದಿದ್ದೀವಿ.
ಮೂರೇ ಆಪ್ಷನ್ ಕೊಡೋದು, ಮೂರರಲ್ಲಿ ಒಂದು ಕರೆಕ್ಟ್ ಹೇಳಬೇಕು.
ಆಯಿತು.
ಮೂರಲ್ಲಿ ಮೂರು ಸೋತೆ ಅಂದರೆ ನೀನು ಸೋತೆ. ಮೂರು ಆಪ್ಷನ್ನ ಮೂರು ಇದು ಕೊಡ್ತೀನಿ, ಏನು ಏನು ಕೊಡ್ತೀನಿ, ಮೂರು ಇದು ಕೊಡ್ತೀನಿ, ಚಾನ್ಸ್ ಕೊಡ್ತೀನಿ, ಮೂರು ಚಾನ್ಸ್ ಕೊಡ್ತೀನಿ.
ಹ್ಞೂ, ಆಪ್ಷನ್ಸು, ಚಾನ್ಸ್ ಚಾನ್ಸ್.
ಮೂರು ಚಾನ್ಸಲ್ಲಿ ನೀನು ಯಾವುದಾದ್ರೂ ಒಂದಾದ್ರ ಒಂದಾದ್ರಲ್ಲಾದರೂ ನೀನು ಕರೆಕ್ಟಾಗಿ ಹೇಳಬೇಕು. ಹೇಳ್ದೆ ಹೋದರೆ ನೀನು ಸೋತಂಗೆ. ಈಗ ಒಂದಾಯಿತು, ನೀನೇನು ಹೇಳ್ದೆ, ಊರಿಗೆ ಊರಿಂದ ಊರಿಗೆ ಬಂದರೆ ಬದಲಾವಣೆ ಆಯಿತಾ. ಇನ್ನು ಎರಡಿದ್ದಾವೆ, ಎರಡರಲ್ಲಿ ಕರೆಕ್ಟಾಗಿ ಹೇಳಿದರೆ ಸರಿ, ಇಲ್ಲ ಅಂತಂದರೆ ನೀನು ಸೋತಂಗೆ.
ಇನ್ನೊಂದು ಸತಿ ಕ್ಲೀನಾಗಿ ಹೇಳಿ, ನಿನ್ನ ಕ್ವಶನ್ ಕ್ಲೀನಾಗಿ ಅರ್ಥ ಆಗಂಗೆ ಹೇಳು ಫಸ್ಟ್.
ಎರಡರಿಂದ ಎರಡರಿಂದ ಮೂರು ದಿನದೊಳಗಡೆ ಎರಡರಿಂದ ಮೂರು ದಿನದೊಳಗಡೆ ನಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಆಗಿದೆ.
ಎರಡರಿಂದ ಹಾಂ ಎರಡರಿಂದ ಮೂರು ದಿನದೊಳಗಡೆ.
ಒಂದು ಜೀ ಅಂತ ಅಂಥ ದೊಡ್ಡ ಬದಲಾವಣೆ ಅಲ್ಲ, ಒಂದು ಏನೋ ನಮ್ಮ ಲೈಫಲ್ಲಿ ಏನೋ ಒಂದು ಚಿಕ್ಕದಾಗಿ ಒಂದು ಬದಲಾವಣೆ ಆಯಿತು. ಒಂದು ಇಲ್ಲದೆ ಇರೋದು ಬಂತು ಅಥವಾ ಇಲ್ಲಿ ಇರೋದು ಹೋಯ್ತು, ಏನೋ ಒಂದು ಆಗಿದೆ. ಅದನ್ನು ಕ್ಲೂ ಕೊಟ್ಬಿಟ್ರೆ ನೀನು ಹೇಳ್ಬಿಡ್ತೀಯಾ, ಆಯಿತಾ? ಅದಕ್ಕೆ ನಾನು ಹೇಳಲ್ಲ. ಏನೋ ಒಂದು ಒಂದು ಸ್ವಲ್ಪ ದಿನ, ಕೆಲವು ಕಾಲ, ಕೆಲವು ಟೈಮು, ಕೆಲವು ಟೈಮ್ಗಳ ಕಾಲ ಅದು ನಮ್ಮ ಇದರಲ್ಲಿ ಜೀವನದಲ್ಲಿ ಇರಲಿಲ್ಲ, ನನ್ನ ನಿನ್ನ ಒಂದು ಜೀವನದಲ್ಲಿ ಇರಲಿಲ್ಲ. ಅದು ಇವಾಗ ನೆನ್ ಮೂರು ದಿನದಿಂದ ಒಳಗಡೆ ಒಂದು ಸ್ವಲ್ಪ ಏನೋ ಒಂದು ಬದಲಾವಣೆ ಆಯಿತು. ಒಂದು ಚಾನ್ಸ್ ಆಗೈತೆ, ಇನ್ನು ಎರಡಿದ್ದಾವೆ ಚಾನ್ಸು. ಅದರಲ್ಲಿ ನೀನು ಹೇಳಿದರೆ ಪಾಸ್ ಆಗ್ತೀಯ, ಇಲ್ಲಾಂದರೆ ಫೇಲ್ ಆಗ್ತೀಯ. ಈಗ ಹೇಳು, ಅದನ್ನ ಇನ್ನು ಕ್ಲೂ ಕೊಡೋಕ್ಕಾಗಲ್ಲ.
ಆಯಿತು, ಏನೇನು ಎರಡು ಚಾನ್ಸ್ ಐತಲ್ವಾ? ಏನೊಂದು ಎರಡು ಮೂರು ದಿನದಿಂದ ಸ್ವಲ್ಪ ಖುಷಿಯಾಗಿದ್ದೀವಿ, ವ್ಲಾಗ್ ಮಾಡ್ತಾಯಿದ್ದೀವಿ.
ನೋ ನೋ,
ಅದು ಇನ್ನೇನು? ಏನಪ್ಪ ಏನಿರ್ಬೋದು? ಎರಡು ಮೂರು ದಿನದಿಂದ ನಾವು ವ್ಲಾಗ್ ಮಾಡ್ತಿದ್ದು ಭಾಳ ದಿನದಿಂದ ಮಾಡ್ತಾಯಿದ್ದೀವಿ.
ಇನ್ನು ಒಂದೇ ಇರೋದು ಚಾನ್ಸು.
ಅದೇ ಅದೇ ಏನು
ಬೇಗ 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 ಹೇಳಬೇಕು.
ಥಿಂಕ್ ಮಾಡಬಾರ್ದಾ?
ನಾನು ಟೆನ್ ಎಣಿಸ್ತೀನಿ ಇವಾಗ. ಟೆನ್ನಿಂದ ಒನ್ಗೆ ಎಳಿಸ್ತೀನಿ, ಟೆನ್ ಟು ಒನ್ ಎಳಿಸ್ತೀನಿ. ಅಷ್ಟೊತ್ತಿಗೆ ನೀನು ಹೇಳ್ಬೇಕು. ಹೇಳ್ದೆ ಇದೆ ಸೋತಂಗೆ. ಅಷ್ಟರೊಳಗೆ ಬೇಗ ಏನಾದರೂ ಹೇಳು.
ಥಿಂಕ್ ಮಾಡಬಾರ್ದಾ? ಏನದು? ಅದೇ ಇಷ್ಟು ದಿನ ಮನೆ ಒಳಗೆ ಇದ್ವಿ, ಸ್ವಲ್ಪ ಹೊರಗಡೆ ಓಡಾಡ್ತಾ ವ್ಲಾಗ್ ಮಾಡ್ತಾ ಸ್ವಲ್ಪ ಖುಷಿಯಾಗಿ ಎಂಟರ್ಟೈನ್ಮೆಂಟಿಂದ ಸ್ವಲ್ಪ ಇದ್ದೀವಿ. ಅದೊಂದೇ ನನಗೆ ಗೊತ್ತಿರೋದು. ಎರಡು ಮೂರು ದಿನದ ಅದೇ, ಯಾಕಂದರೆ ಎರಡು ಮೂರು ದಿನ ಆಯ್ತು ಇಲ್ಲಿ ಊರಿಗೆ ಬಂದು, ಆ ಬೇಸ್ ಮೇಲೆ ನಾನು ಹೇಳ್ತಾ ಇರೋದು. ಎರಡು ಮೂರು ದಿನದ ವ್ಲಾಗು ಮಾಡ್ತಾಯಿದ್ದೀವಿ. ಅಂದರೆ ಮುಂಚೆನೇ ಮಾಡ್ತಿದ್ವಿ, ಅಷ್ಟಷ್ಟಾಗಿ ಎಂಜಾಯ್ ಮಾಡ್ತಾ ಮನೆ ಡೈಲಿ ವ್ಲಾಗ್ಸ್ ಅದಷ್ಟೇ ಮಾಡ್ತಿದ್ದು, ಅಷ್ಟೇ ಒಂದು ಎಂಟರ್ಟೈನ್ಮೆಂಟ್ ಇರಲಿಲ್ಲ ನಮಗೆ. ಇಲ್ಲಿ ಬಂದಾಗಿಂದ ಎರಡು ಮೂರು ದಿನದ ಇಲ್ಲಿ ಬಂದಿದ್ದೊಂದು ಎಂಟರ್ಟೈನ್ಮೆಂಟು ಜೊತೆ ವ್ಲಾಗ್ಸ್ ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ಅತ್ತೆ ಮಾವರ ಹತ್ರ ಮಾತಾಡ್ಕೊಂಡು, ನಮ್ಮ ಅವ್ರ ಮಕ್ಳ ಜೊತೆ ಎಲ್ಲ ಸ್ವಲ್ಪ ಖುಷಿ ಖುಷಿಯಾಗಿದ್ದೀವಿ. ಅದು ಎಂಟರ್ಟೈನ್ಮೆಂಟ್, ಅದು ಎರಡು ಮೂರು ದಿನದನೇ ಇರೋದು. ಅದು ನೀವು ನಮ್ಮಿಬ್ಬರ ಜೀವನದಲ್ಲಿ ಐತೆ ಈಗ ಸ್ಟಾರ್ಟ್ ಆಗಿರೋದು ಎರಡು ಮೂರು ದಿನದಿಂದ. ಅದು ಹೊಸ್ದಾಗಿ ಒಂದು ಸ್ವಲ್ಪ ಖುಷಿ ಕೊಡ್ತಾ ಇರೋದಂದರೆ ಆ ಬೇಸಿಕ್ ಮೇಲೆ ಹೇಳಿದ್ದೀನಿ, ಇದ್ರ ಮೇಲೆ ನಿನಗೆ ಬಿಟ್ಟಿದ್ದು. ಅದು ಕರೆಕ್ಟಾಗಿ ತಪ್ಪಾ ಹೇಳೋದು.
ಬಟ್ ಅದು ಏನೋ ನಿಜ. ಬಟ್ ಆದರೆ ನಾನು ಕೇಳಿರೋ ಕ್ವಶನ್ ಅದಲ್ಲ. ನಾನು ಕೇಳಿರೋದು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಕೇಳಿಲ್ಲ. ನಮ್ಮ ಜೀವನದಲ್ಲಿ ಏನೋ ಒಂದು ಬದಲಾವಣೆ ಆಗಿದೆ, ಅದು ಇಷ್ಟು ದಿನ ಇಲ್ಲದ್ದು. ಬಟ್ ನಿನ್ನ ಪ್ರಕಾರ ಅದು ಸರಿ ಇರ್ಬೋದು. ಬಟ್ ಅದನ್ನು ನಾನು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನಾನು ಕೇಳಿಲ್ಲ. ನಾನು ಮನಸ್ಸಲ್ಲಿ ಇಟ್ಕೊಂಡು ಕೇಳಿರೋದೇನು ಅದನ್ನು ನೀನು ಗೆಸ್ ಮಾಡು ಅಂತ ಹೇಳಿದ್ದು, ಆಯಿತಾ?
ಆಯಿತು, ನಾನು ಮೂರು ಚಾನ್ಸ್ ಹೋಯ್ತು, ಈಗ ನೀನು ಹೇಳೋದೇನು ಆನ್ಸರ್?
ಸೋತಾ ಸೌತೆಕಾಯಿ ತಿಂದ?
ಹಾಂ, ಸೌತೆಕಾಯಿ ತಿಂದಿಲ್ಲ, ಸೋತೆ.
ಇವಳು ಸೋತಂಗೆ ಫ್ರೆಂಡ್ಸ್, ಇವಳು ಸೌತೆಕಾಯಿ ತಿಂದಂಗೆ ಅದು ಬಟ್ ಸೌತೆಕಾಯಿ ಇಲ್ಲ, ಸೌತೆಕಾಯಿ ತಿನ್ನಿಸಿ ನಾನು ಸೌತೆಕಾಯಿ ತಿಂದೆ ಅಂತ ಹೇಳ್ತಿದ್ದೆ ನಾನು ಸೋತ್ಲು ಅಂತೇಳಿ. ಬಟ್ ಸೌತೆಕಾಯಿ ಇಲ್ಲ ಮನೇಲಿ ಈಗ ತಿನ್ಸೋಕ್ಕೆ ಸದ್ಯಕ್ಕೆ ಪ್ರೆಸೆಂಟ್ ಇಲ್ಲ, ಇಲ್ಲಿಲ್ಲ, ನಾವಿರೋ ಒಂದು ರೂಮಲ್ಲಿಲ್ಲ, ಅಲ್ಲಿ ಮೇಲ್ಗಡೆ ಇದೆ. ಅದನ್ನು ತರೋಕ್ಕಾಗದೆ ನಾನು ಹಂಗೆ ಸೌತೆಕಾಯಿ ಕೊಟ್ಟೆ ಅಂತ ನಾನು ಅಂದ್ಕೊಂಡು ಇವಳಿಗೆ ಹೇಳ್ತೀನಿ. ಹೇಳ, ನಿನ್ನ ನನ್ನ ನಿನ್ನ ಜೀವನದಲ್ಲಿ ಸೇಮ್ ಟು ಸೇಮ್ ಬದಲಾವಣೆ ಆಗಿರೋದು ಏನು ಗೊತ್ತಾ? ನನ್ನ ಮೊಬೈಲಿಗೆ ನಿನ್ನ ಮೊಬೈಲಿಗೆ ಪೌಚ್ ಹಾಕಿರೋದು. ಫ್ರೆಂಡ್ಸ್, ನನ್ನ ಮೊಬೈಲಿಗೆ ಮೊನ್ನೆ ದಿನ ಮಾರ್ಕೆಟಿಗೆ ಕರ್ಕೊಂಡೋಗಿ ಇವಳ ಮೊಬೈಲಿಗೂ ನನ್ನ ಮೊಬೈಲಿಗೂ ಪೌಚ್ ಇರಲಿಲ್ಲ, ಪೌಚ್ ಹಾಕ್ಸಿದ್ದೆ. ಮೇಲ್ಗಡೆ ಸ್ಕ್ರೀನ್ ತೆಗ್ಸಿ ಸ್ಕ್ರೀನ್ ಹಾಕ್ಸಿದ್ದೀನಿ ಇಬ್ಬರಿ ಮೊಬೈಲಿಗೂ. ಅದು ಎರಡು ದಿನದಿಂದ ಮೂರು ದಿನದೊಳಗಡೆ ಆಗಿರೋ ಬದಲಾವಣೆ ಇವಳಿಗೆ ಗೆಸ್ ಮಾಡೋಕ್ಕಾಗಿಲ್ಲ. ಇವಳು ಖುಷಿ ಹೇಳ್ತಾ ಇದ್ದಾಳೆ, ಖುಷಿ.
ಒಟ್ಟು ಇದು ಹೌದು, ನಾನು ಹೇಳಿದ್ದು ಹೌದು ತಾನೇ.
ನೀನು ಹೇಳಿದ್ದು ಹೌದು, ಬಟ್ ಅದು ನಾನು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಕೇಳಿಲ್ಲ.
ಅವತ್ತು ಅದು ನಾನು ಒಟ್ಟು ನಾನು ಹೇಳಿದ್ದು ಹೌದು, ಒಟ್ಟು ನೀನು ಅದನ್ನು ಮನಸ್ಸಲ್ಲಿ ಇಟ್ಟು ಇಟ್ಕೊಂಡು ಕೇಳಿರಲಿಲ್ಲ. ಒಟ್ಟು ಅದು ಹೌದು ತಾನೆ. ಎರಡು ಮೂರು ದಿನದಿಂದ ನಾನು ಸ್ವಲ್ಪ ಖುಷಿನೂ ಇದ್ದೀವಿ, ವ್ಲಾಗ್ಸು ಮಾಡ್ತಿದ್ದೆ, ವ್ಲಾಗಿಗೆ ಒಂದು ಕಂಟೆಂಟು ಸಿಗ್ತೈತೆ, ಎಂಟರ್ಟೈನ್ಮೆಂಟು ಐತೆ, ಸ್ವಲ್ಪ ಖುಷಿ ಇದೆ ತಾನೆ. ಅದೊಂದು ಸ್ವಲ್ಪ ನಾನು ಹೇಳಿದೆ. ಒಟ್ಟು ಪೌಚ್ ಅಂತ ಸ್ವಲ್ಪ ನೆನಪಾಗಲಿಲ್ಲ ಬೇಗ. ಒಟ್ಟು ಅದು ಹೌದು ನಾನು ಹೇಳಿದ್ದು ಅಲ್ವಾ? ಹ್ಞೂ.
ಅವಳು ಹೇಳಿದ್ದು ಇರ್ಬೋದು ಫ್ರೆಂಡ್ಸ್, ಬಟ್ ಆದರೆ ನಾನು ಅದನ್ನು ಥಿಂಕೇ ಮಾಡಿಲ್ಲ. ನಾನು ಆ ಕ್ವಶನ್ ಕೇಳಬೇಕಾದ್ರೆ ನಾನು ಇಬ್ಬರು ಬದಲಾ ಫ್ರೆಂಡ್ಸ್, ನಾನು ಹೇಳಬೇಕು ಅಂದರೆ ಆ್ಯಕ್ಚುಲಿ ನಾನು ನಾನು ಹೆಂಗೋ ನನ್ನ ಪಾಡಿನ ಸುಮ್ಮನೆ ಇದೆ, ಇವಳು ಅಳ್ತಿದ್ದಳು.
ಇದು ಕೂಡ ರಿಲೇಟ್ ಆಗುತ್ತಲ್ವಾ?
ಏನಾಯಿತು, ಹುಡುಗರ ಜೊತೆಗೆ, ಸಣ್ಣ ಮಕ್ಳ ಜೊತೆಗೆ, ಮಕ್ಳ ಜೊತೆಗೆ ಬರ್ತಿಲ್ಲ, ಫ್ರೆಂಡ್ಸ್ ಜೊತೆಗೆ ಬರ್ತಿಲ್ಲ, ಸಂಬಂಧಿಕರ ಜೊತೆಗೆ ಬರ್ತಿಲ್ಲ, ನಾವು ಒಂಟಿಯಾಗಿ ಮನೆಗೆ ಇದು ಇಬ್ಬರೇ ಇದ್ದೀವಿ, ಮೂವರೇ ಇದ್ದೀವಿ ಅಂತ ಬೇಜಾರಾಗ್ತಿದ್ಲು ಅಷ್ಟೇ. ಅದನ್ನು ಥಿಂಕೇ ಮಾಡಿಲ್ಲ ನಾನು. ಅದನ್ನು ಕ್ವಶನ್ ಕೇಳಬೇಕಾದ್ರೆ ನಾನು ಯೋಚನೆ ಮಾಡಿದ್ದು ಪೌಚ್ ಬಗ್ಗೆನೇ ಮನಸ್ಸಲ್ಲಿ ಇಟ್ಕೊಂಡು ಎರಡು ದಿನದಿಂದ ಮೂರು ದಿನದೊಳಗೆ ನಾವು ಬಂದಿಲ್ಲಿ ನಾಲ್ಕು ದಿನ ಆಗೋಯ್ತು. ಇವತ್ತು ಯಾವ ವಾರ ಗೊತ್ತಾ? ಗುರುವಾರ ಫ್ರೆಂಡ್ಸ್. ನಾವು ಬಂದು ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ನಾಲ್ಕು ದಿನ ಆಗೋಯ್ತು. ನಾನು ಕೇಳಿದ್ದು ಎರಡರಿಂದ ಮೂರು ದಿನದೊಳಗಡೆ ಅಲ್ವಾ? ಅಲ್ಲಿಂದ ಬದಲಾವಣೆ ಆಗಿರೋದು ಏನು ಅಂತಂದರೆ ಪೌಚು. ನನ್ನ ಒಂದು ಪೌಚು ಬದಲಾವಣೆ ಆಯಿತು, ಅವಳದೊಂದು ಪೌಚು ಒಂದೇ ದಿನ ಬದಲಾವಣೆ ಆಯಿತು. ಆಮೇಲೆ ಸೇಮ್ ಹೊಸ ಮೊಬೈಲ್ ಥರ ಕಾಣೋ ಥರ ಒಂದು ಪೌಚ್ ತಗೊಂಡ್ವಿ ಇಬ್ಬರದು. ಮತ್ತು ಸ್ಕ್ರೀನ್ ಮೇಲ್ಗಡೆ
ಪೌಚ್ ಜೊತೆಗೆ ಇದು ಸ್ಕ್ರೀನ್ ಹಾಕ್ಸಿದ್ವಿ ಪೌಚ್ ಜೊತೆಗೆ. ಹ್ಞೂ.
ಪೌಚ್ ಜೊತೆಗೆ ಸ್ಕ್ರೀನು ಹಾಕ್ಸಿದ್ದೀವಿ. ಇಬ್ಬರು ಸೇಮ್ ಟು ಸೇಮ್ ಬದಲಾವಣೆ ಆಯಿತು. ಬಟ್ ಪೌಚ್ ಬೇರೆ ಇರ್ಬೋದು, ಬಟ್ ಒಂದೇ ಸಲ ಆಯ್ತಲ್ಲ, ಅದನ್ನು ನಾನು ಎರಡು ದಿನದಿಂದ ಮೂರು ದಿನದೊಳಗೆ ಆಗಿರೋ ಬದಲಾವಣೆ ಒಂದೇ ಸಮ ಆಯಿತು ಅಂತ ನಾನು ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಹೇಳಿದ್ದು. ಇವಳು ಮಿಸ್ಸಾಗಿ ತಿಳ್ಕೊಂಡಿದ್ದಾಳೆ. ಓಕೆ ಫ್ರೆಂಡ್ಸ್, ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ನನ್ನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗ್ನೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Okay, bye.
Bye.
Thank you so much. ನಾನು ಈ ವಿಡಿಯೋ ನೋಡೋದಕ್ಕೆ thank you so much.